ಕೊಟ್ಟಿದ್ದಾರೆ. ಬುಧವಾರ ನೀವು ಎಲ್ಲರೂ ಬೆಳಗ್ಗೆ 10:30ಕ್ಕೆ ಬನ್ನಿ, ನಾಮಿನೇಷನ್ ಎಷ್ಟೊತ್ತಿಗೆ ಹಾಕಬೇಕು ಎಲ್ಲ ಹಾಕಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಕ್ಯಾಲೆಂಡರ್
ಈಗ ನಮಗೆ ಗಮನಕ್ಕೆ ಬರ್ತಾ ಇದ್ದಾರೆ ಏನಂದರೆ, DR ಕೋರ್ಟಲ್ಲಿ ಕೇಸಿದೆ, ಸ್ಟೇ ಸಿಕ್ಬಿಡುತ್ತೆ, ಪ್ರೆಸಿಡೆಂಟ್ ಎಲೆಕ್ಷನ್ ಆಗಲ್ಲ ಅಂತ ನಮಗೆ ಮಾಹಿತಿ ಸಿಕ್ಕಿದೆ. ಆ ಮಾಹಿತಿನ ತಗೊಂಡು ನಮ್ಮ KV Nagaraj ಅವ್ರ ನೇತೃತ್ವದಲ್ಲಿ ನಾವು ಇದನ್ನೆಲ್ಲ ಡಿಸ್ಕಸ್ ಮಾಡಿದಾಗ ನಾವು ಪ್ರೆಸ್ ಮೀಟ್ ಮಾಡೋಣ, ಪ್ರೆಸ್ ಮುಖಾಂತರ ಅವ್ರಿಗೆ ತಿಳಿಸೋಣ ಅಂತ ಹೇಳಿದ್ವಿ. ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಮೊನ್ನೆ ಏನಿಲ್ಲದೆ ಒಂದು ಯಾವುದೋ ಒಂದು ಡಾಕ್ಯುಮೆಂಟ್ಸ್ ಬೇಕು ಅಂತೇಳಿ ಅವ್ರು ಕೊಡ್ತೀವಿ ಅಂತೇಳಿ ನಮ್ಮ ಮ್ಯಾನೇಜರ್ಗೆ ಸ್ವಲ್ಪ ಮೈ ಹುಷಾರಿಲ್ದಿದ್ದಕ್ಕೆ ಏನು ದೊಡ್ಡದಾಗಿ ಅದನ್ನೇ ದೊಡ್ಡ ಇಶ್ಯೂ ಮಾಡಿಕೊಂಡು ಸುಮ್ಮನೆ ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ.
ಯಾವುದೇ ಅರ್ಜಿ ಕೊಟ್ಟು 30 ದಿವಸ ಟೈಮ್,
ಆಯ್ತಪ್ಪ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕಾರಣಾಂತರಗಳಿಂದ ಮ್ಯಾನೇಜರ್ ಬಲ್ದಿದ್ದಕ್ಕೆ ಅದು ಪೋಸ್ಟ್ಪೋನ್ ಆಗಿದ್ದಕ್ಕೆ ಅದನ್ನೇ ದೊಡ್ಡದಾಗಿ ಇಶ್ಯೂ ಮಾಡಿಕೊಂಡು ದೊಡ್ಡದಾಗಿ ಏನೋ ಸರ್ಕಾರ
30 ದಿವಸ ಟೈಮ್.
ಈಗ ಹಾಕಿ, ಈಗ ಹಾಕಿ.
ನಮ್ಮದೇ ಇದೆ ಅಂತೇಳಿ ಬೀಗ ಹಾಕ್ಕೊಂಡು ಅವಮಾನ ಮಾಡಿದ್ದಾರೆ. 40 ವರ್ಷದಲ್ಲಿ ಏನೂ ನಡೆದಿರೋ ಕೆಲಸನ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಮುಖಂಡರು ಮಾಡಿದ್ದಾರೆ. ಈ ತಾಲೂಕಲ್ಲಿ ಯಾವತ್ತೂ PLD ಬ್ಯಾಂಕ್ಗೆ ಬೀಗ ಹಾಕಿದ್ದ ಇತಿಹಾಸ ಇಲ್ಲ, ಯಾರೂ ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಿದ್ದಿಲ್ಲ. ಯಾಕಂದರೆ ಪ್ರಸಾದ್ ನೇತೃತ್ವದಲ್ಲಿ ನಮ್ಮದು ಚುನಾವಣೆ ಉಕ್ಕಿನ ಹಿಂದೆ ನಾವು ಡಿವಿಡೆಂಡ್ ಫಂಡ್ ಏನೋ ಕೊಟ್ಟಿದ್ರೆ ಏಕೈಕ ಅಂದರೆ ಅದು ಡಾಕ್ಟರ್ K Sudhakar ನೇತೃತ್ವದಲ್ಲಿ ನಾವು ಅದನ್ನು ನಮ್ಮ ರೈತರಿಗೆ ಕೊಟ್ಟಿದ್ದಾರೆ. ಇದನ್ನೆಲ್ಲ ತಿಳ್ಕೊಂಡು ಇದೇ ಉದ್ದೇಶಕ್ಕೆ, ಯಾಕಂದರೆ 7 ಎಲೆಕ್ಷನ್ ನಡೆದಿದ್ದು 5 ಅವಿರೋಧವಾಗಿ ಆಯ್ಕೆ ಆದ್ವಿ. ಇನ್ನು 7ಕ್ಕೆ ಏನು ಚುನಾವಣೆ ನಡೀತು, ಅದರಲ್ಲಿ ಒಂದು ನಂದಿ ಕ್ಷೇತ್ರದಲ್ಲಿ ಏನಾಯಿತು ಅಂದರೆ ಅದು ಅವರು ಎಕ್ಸ್ಟ್ರಾ ವೋಟನ್ನು ತೆಗೆದಾಕಿರೋದನ್ನು ಓಟ್ ತಂದು ಶ್ರೀನಿವಾಸ್ ಅವರು ಅದರಿಂದ ಗೆದ್ದಿದ್ದಾರೆ ಅಂತೇಳಿ ಅದೊಂದು ತಕರಾಲಿದೆ. ಆ ತಕರಾಲ್ಗೆ ಅರ್ಜಿ ಹಾಕ್ಕೊಂಡೆ ಏಕಾಏಕಿ ಗೆದ್ದಿರೋದು ಇವರು. ಅದು ನಮ್ಮ ಪಾರ್ಟಿಯಲ್ಲಿ ನಂದಿ ಕ್ಷೇತ್ರದಲ್ಲಿ ಕುಪ್ಪಳ್ಳಿ ಕ್ಷೇತ್ರದಿಂದ ನಮ್ಮ ಪಾರ್ಟಿಯಲ್ಲಿರೋರನ್ನ ನೀವು ನಂಬಿಸಿ ಉಸ್ತುವಾರಿ ಮಂತ್ರಿಗಳ ಹತ್ರ ಕರ್ಕೊಂಡೋಗಿ, ಅದು ಸ್ಟ್ರಾಂಗ್ ಲೀಡರ್ ಅಂತ ಕಾಂಗ್ರೆಸ್ಸಲ್ಲಿ ಅವ್ರು ಮಿಸ್ಸಸ್ ನಿಲ್ಲಿಸಿದ್ರೆ ಅದನ್ನು ವಿತ್ಡ್ರಾ ಮಾಡಿ ನಮ್ಮ ಕಡೆ ಇರೋರನ್ನೇ ಅವ್ರು ಆಯ್ಕೆ ಮಾಡಿದ್ದಾರೆ. ಅದೊಂದು ದ್ರೋಹ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು. ಆದ್ರಿಂದ ನಾನು ಎಚ್ಚರಿಕೆ ಕೊಡ್ತಾ ಇರೋದೇನೆಂದರೆ, ನಾವು ಏನು ಮಾಡಿದ್ ಏನು ಅಂದರೆ 12ನೇ ತಾರೀಕು ಯಾವುದೇ ತಕರಾರು ಇಲ್ಲದೆ ಚುನಾವಣೆ ನಡಿಬೇಕು. ಯಾಕಂದರೆ ಕಾನೂನುವಾಗಿ ಎಲ್ಲರೂ ಆಯ್ಕೆ ಆಗಿರೋದು. ನಂದಿ ಕ್ಷೇತ್ರದದ್ದು ಹೈಕೋರ್ಟಲ್ಲಿ ಏನು ಹೇಳಿದೆ, ನಂದಿ ಕ್ಷೇತ್ರನ ಸಪ್ರೇಟಾಗಿ 10 ನಡೆಸಿ 10 ಓಟ್ ಏನು ತಂದಿದ್ದೀವಿ ವೋಟರ್ಸ್ನ, ಅದು ಸಪ್ರೇಟು, ಮಿಕ್ಕಿದ ಓಟ್ ಹಾಕಿದ್ದಾರೆ. ಎರಡೂ ಮಿಕ್ಸ್ ಮಾಡಿದಾಗ ನಮ್ಮ ನಂದಿ ಶ್ರೀನಿವಾಸ್ ಅವರು 7 ಓಟಿಂದ ಗೆದ್ದಿದ್ದಾರೆ. 7 ಓಟಿಂದ ಗೆದ್ದಿರೋದ್ರಿಂದ ನೀವೇನು ಚುನಾವಣೆಯನ್ನು ಮಾಡಬೇಡಿ, ಪ್ರೆಸಿಡೆಂಟ್ ಎಲೆಕ್ಷನ್ ಮಾಡಬೇಡಿ ಅಂತ ಎಲ್ಲೂ ಹೇಳಿಲ್ಲ. ನೀವೇನ ಅನುಮಾನ ಬಂದಿದ್ದೆ ಅದರಲ್ಲಿ DR ಹತ್ರ ಹೋಗಿ ಕೇಳ್ಕೊಳ್ಳಿ ಅಂತ ಹೇಳಿದ್ರು. ಒಂದಿನಿ ನಂದಿ ಕ್ಷೇತ್ರದ ಮಾತ್ರ. ಇನ್ನು ಏನು ನಾವು 11 ಜನ ಗೆದ್ದಿದ್ದೀವಿ, 11 ಜನಕ್ಕೆ ಯಾವುದೇ ತಕರಾರಿಲ್ಲ. ಆದ್ದರಿಂದ ಕಾನೂನು ಪ್ರಕಾರವಾಗಿ ಚುನಾವಣಾಧಿಕಾರಿಗಳಿಗೂ ನಮಗೆ ಡೇಟ್ ಕೊಟ್ಟಿದ್ದಾರೆ, 12ನೇ ತಾರೀಕು ನೀವು ಚುನಾವಣೆ ಮಾಡ್ಕೊಳ್ಳಿ ಅಂತ. ನಮಗೆ ಬಂದಿರೋ ಮಾಹಿತಿ ತಿಳ್ಕೊಂಡು ನಾವು KV Nagaraj ಅವ್ರ ಹತ್ರ ಹೇಳ್ದಾಗ ವಿಚಾರನ ನಾವು ಪ್ರೆಸ್ ಮುಖಾಂತರ, ಮೀಡಿಯಾ ಮುಖಾಂತರ ಹೋಗೋಣ, ಅದ್ರ ಮುಖಾಂತರ ಅವ್ರಿಗೆ ತಿಳಿಸೋಣ. ಕಾನೂನುಬದ್ಧವಾಗಿ ಮಾಡಿದ್ದೇವೆ ಹೊರತು ವಿರುದ್ಧ ಯಾವುದೂ ಇಲ್ಲ, ಕಾನೂನುಬದ್ಧವಾಗಿ ಗೆದ್ದಿದ್ದೀವಿ ಅಂತ ಕಾಂಗ್ರೆಸ್ ನಾಯಕರಲ್ಲಿ ಒಂದು ವಿನಂತಿ ಮಾಡ್ತೀನಿ. ಇಲ್ಲದೆ ಮಲ್ದೆ ಗೆಲ್ಲಕ್ಕಲ್ಲಿ 7 ಸೀಟಲ್ಲಿ ಒಂದು ಸೀಟನ್ನು ಗೆಲ್ಲಕ್ಕಾಗದೆ ಸುಮ್ಮನೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಅವಮಾನ ಆಗ್ಬಿಟ್ಟಿದೆ ಅಂತೇಳಿ ನೀವು ಉಸ್ತುವಾರಿ ಮಂತ್ರಿಗಳನ್ನ ಅವರಿವ್ರನ್ನ ಕೈ ವಶ ತಗೊಂಡು ಏನೋ ಮಾಡಿಬಿಡ್ತೀವಿ ಅಂತ ಮಾಡೋದು ತಪ್ಪು. ಸರ್ಕಾರ ನಿಮ್ಮ ಕೈಯಲ್ಲಿದೆ ಅಂತ ಏನನ ಇದಕ್ಕೆ ವಿರೋಧ ಹೋದರೆ ಇಡೀ ನಮ್ಮ chikkaballapura ಕ್ಷೇತ್ರದ ರೈತರುಗಳೇನಿದ್ದಾರೆ ಎಲ್ಲರಿಗೂ ತಿಳಿಸಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಎಚ್ಚರಿಕೆಯಿಂದ ನೀವು ಇದನ್ನು ತಿಳ್ಕೊಬೇಕು. DRL ಮನವಿ ಮಾಡ್ತಾ ಇದ್ದೀವಿ. ಯಾವುದೇ ಸರ್ಕಾರದ ಪರವಾಗಿ ನೀವೇನ ತೀರ್ಮಾನ ಕೊಟ್ಟರೆ ನಿಮ್ಮ ಆಫೀಸಿಗೆ ಬಂದು ಮುತ್ತಿಗೆ ಹಾಕ್ತೀವಿ ಅಂತ ಈ ಮೂಲಕ ವಿನಂತಿ ಮಾಡ್ತೀವಿ. ಇನ್ನು ಹೆಚ್ಚಿನ ಮಾಹಿತಿಯನ್ನು ನಮ್ಮ KV Nagaraj ಅವ್ರು ಕೊಡ್ತಾರೆ.
ಈ ಸಹಕಾರಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕು. ಸಹಕಾರಿ ರಂಗದಲ್ಲಿ ಇವತ್ತೇನು ಚಿಕ್ಕಬಳ್ಳಾಪುರ ಭೂ ಅಭಿವೃದ್ಧಿ ಬ್ಯಾಂಕ್ ಇಡೀ ರಾಜ್ಯದಲ್ಲೇ ಒಳ್ಳೆ ಭೂ ಅಭಿವೃದ್ಧಿ ಬ್ಯಾಂಕ್ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಅದನ್ನ ತಡೆ ಹಾಕಬಾರ್ದು. ಇವತ್ತು ಚುನಾವಣೆಗೆ ತಡೆ ಹಾಕಿದ್ರೆ ಏನಾಗ್ತದೆ? ನಾಳೆ ಅಡ್ಮಿನಿಸ್ಟ್ರೇಟರ್ನ ಹಾಕ್ತಾರೆ. ಚುನಾವಣೆ ಇವತ್ತು 12ನೇ ತಾರೀಕು ನಡೀಲಿಲ್ಲ ಅಂದ್ರೆ ಅಡ್ಮಿನಿಸ್ಟ್ರೇಟರ್ ಬರ್ತಾರೆ, ಆಡಳಿತಾಧಿಕಾರಿ ಆಗ್ತಾರೆ. ಒಂದು ಉದಾಹರಣೆ ನಿಮ್ಗೆ ಕೊಡ್ತೀನಿ. TAPCMS Chikkaballapur 1.5 ವರ್ಷ ಆಯಿತು ಅಲ್ಲಿ ಅಡ್ಮಿನಿಸ್ಟ್ರೇಟರ್ನ ಹಾಕಿ, ಇದುವರೆಗೂ ಕೂಡ ಚುನಾವಣೆ ಮಾಡಿಲ್ಲ. ಈಗೇನೋ ಮೊನ್ನೆ ನಾವೆಲ್ಲ ಹೋಗಿ ಒತ್ತಡ ಮಾಡಿದ್ರಿಂದ ಈಗಾಗಲೇ ಚುನಾವಣೆ ಪ್ರಕ್ರಿಯೆ ಕೈಗೆತ್ಕೊಂಡಿದ್ದಾರೆ. 1.5 ವರ್ಷದಿಂದ ಆಡಳಿತ ಇಟ್ಕೊಂಡು ಆ ಒಂದು ಸಂಸ್ಥೆಯ ಒಂದು ಅಭಿವೃದ್ಧಿನೇ ಕುಂಠಿತ ಆಗೋಯ್ತು. ಅದು ರೈತರಿಗೆ ಒಳ್ಳೆ ಕಾಮಧೇನು ಥರ ಇತ್ತು. ಅಲ್ಲಿ ಮೆನ್ಯೂರ್ಸ್ ಇರ್ಬೋದು, ಒಳ್ಳೆ ಕ್ರಿಮಿನಾಶಕಗಳಿರ್ಬೋದು, ಬೇರೆ ಬೇರೆ ಸವಲತ್ತುಗಳನ್ನು ರೈತರಿಗೆ ಸಿಗ್ತಾ ಇತ್ತು. ಅಂತ ಒಂದು ಸಂಸ್ಥೆ ಇವತ್ತು 1.5 ವರ್ಷದಿಂದ ಆಡಳಿತಾಧಿಕಾರಿನ ಹಾಕಿ ಅದು ನಶಿಸಿ ಹೋಗ್ತಾ ಇದೆ. ಭೂ ಅಭಿವೃದ್ಧಿ ಬ್ಯಾಂಕ್ ಇವತ್ತು ನಿಮಗೆಲ್ಲ ಗೊತ್ತಿದೆ, ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ರೈತರಿಗೂ ಕೂಡ ಕಾಮಧೇನು ರಥ ಥರ ಇದೆ. ಇದು ಯಾವುದೇ ಪಕ್ಷಕ್ಕೆ ಸೇರಿದಂಥದ್ದಲ್ಲ. ಚುನಾವಣೆ ನಡೆದಾಗ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅಂತ ಆಯ್ಕೆ ಆಗ್ತಾರೆ, ಅವ್ರ ಕೈಯಲ್ಲಿ ಆಡಳಿತ ಮಂಡಳಿ ಇರ್ತದೆ. ಆಡಳಿತ ಮಂಡಳಿ ಇರ್ತದೆ ಅಂತೇಳಿ ಬೇರೆ ಬೇರೆ ಪಕ್ಷಗಳವರಿಗೆ ಅಲ್ಲೇನು ಲೋನ್ ಕೊಡದೆ ಇಲ್ಲ, ಎಲ್ರಿಗೂ ಲೋನ್ಗಳು ಕೊಟ್ಟಿದ್ದಾರೆ, ಎಲ್ರನ್ನೂ ಶೇರ್ ಹೋಲ್ಡರ್ಸ್ನಾಗ ಮಾಡ್ಕೊಂಡಿದ್ದಾರೆ. ಆಮೇಲೆ ಡಿವಿಡೆಂಟ್ ಮೊನ್ನೆ ಕೊಟ್ಟಿರ್ತಕ್ಕಂಥದ್ದು ಒಂದು ಐತಿಹಾಸಿಕ ತೀರ್ಮಾನ. ಯಾವತ್ತೂ ಕೂಡ ಶೇರ್ ಹೋಲ್ಡರ್ಸ್ಗೆ ಡಿವಿಡೆಂಟ್ ಕೊಡ್ತಕ್ಕಂಥ ಕೆಲಸ ಎಲ್ಲಿ ಮಾಡಿಲ್ಲ. ಅದು ಚಿಕ್ಕಬಳ್ಳಾಪುರ ಭೂ ಅಭಿವೃದ್ಧಿ ಬ್ಯಾಂಕಲ್ಲಿ ಅದರ ಇವರು ಪ್ರಸಾದ್ ಅವರು ಅಧ್ಯಕ್ಷತೆಯಲ್ಲಿ ಅದನ್ನ ಮಾಡಿಕೊಟ್ಟಿದ್ದಾರೆ ಆಡಳಿತ ಮಂಡಳಿ. ಅದು ಕಳೆದ ಆಡಳಿತ ಮಂಡಳಿಯವರು ಮಾಡಿದ್ದಾರೆ. ಅಂದ್ರೆ ಇದು ಚೆನ್ನಾಗಿ ನಡೀತಾ ಇರ್ತಕ್ಕಂಥ ಬ್ಯಾಂಕ್ನ ಏನೇ ಮಾಡಿ ಇದನ್ನ ಕುಂಠಿತಗೊಳಿಸ್ಬೇಕು ಅನ್ನೋ ಭಾವನೆ ಇಟ್ಕೊಂಡಂಗಿದೆ. ದಯವಿಟ್ಟು ನಾನು ಮನವಿ ಮಾಡ್ತೀನಿ, ಒಬ್ಬ ಸಹಕಾರಿ ಕ್ಷೇತ್ರದಲ್ಲಿ ನಾವು ಸುಮಾರು 30 ವರ್ಷ ಕೆಲಸ ಮಾಡಿರ್ತಕ್ಕಂಥವನಾಗಿ ನೀವು ಯಾವುದೇ ಕಾರಣಕ್ಕೂ ಇದನ್ನ ರಾಜಕೀಯ ಬೆರೆಸಬೇಡಿ. ಯಾರು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಚುನಾವಣೆಯಿಂದ ಆಯ್ಕೆ ಆಗಿದ್ದಾರೆ ಅವ್ರಿಗೆ ಬಿಡಿ. ಚುನಾವಣೆಯಲ್ಲಿ ಯಾರು ಗೆದ್ದಿದ್ದಾರೆ ಅವರು ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡು ಆ ಬ್ಯಾಂಕನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಿ. ಇವತ್ತು ಡಾಕ್ಟರ್ ಸುಧಾಕರ್ ಅವರು ಈ ಒಂದು ಬ್ಯಾಂಕ್ ಆಡಳಿತ ಮಂಡಳಿ ಕೈಗೆ ತಗೊಂಡ್ಮೇಲೆ ನಿಮಗೆಲ್ಲ ಗೊತ್ತಿದೆ, ಅಲ್ಲಿ ಯಾವುದೇ ರೀತಿಯ ಭೂ ಅಭಿವೃದ್ಧಿ ಬ್ಯಾಂಕಿಗೆ ಒಂದು ಆ ಜಾಗದ ದಾಖಲೆಗಳಿರಲಿಲ್ಲ. ನಾನು ಅದರಲ್ಲಿ ಇದ್ದೇನು. ಈಗ ಹಿಂದೆ ನಾವು ಜನತಾದಳದಲ್ಲಿದ್ದಾಗ ನಮ್ಮ ಕೈವಶದಲ್ಲೇ ಇತ್ತದು. ಆದರೆ ದಾಖಲೆಗಳು ಮಾಡಿಸ್ಕೊಳಕ್ ಹೋಗಿಲ್ಲ. ಹಿಂದೆ ನಾವೇನು ಅದನ್ನ ಪೊಸಿಷನಲ್ಲಿ ಇದ್ವಿ, ಆ ಪೊಸಿಷನ್ ಇದ್ಕೊಂಡು ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಸುಧಾಕರ್ ಅವರು ಇದನ್ನ ಅವರ ಕೈಗೆ ಹೋದ್ಮೇಲೆ ಇದು ಬಹುಶಃ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿ ಆ ಒಂದು ಬ್ಯಾಂಕಿನ ಏನು ಆ ಜಾಗ ಇದೆ, ಆ ಜಾಗದ ಒಂದು ದಾಖಲೆಗಳನ್ನು ಸರ್ಕಾರ ಇವತ್ತು ಅದಕ್ಕೆ ಕೊಟ್ಟಿದೆ. ಅದು ಕೊಟ್ಟಾದ್ಮೇಲೆ ಇವತ್ತು ಸುಮಾರು ಎಷ್ಟು ಕೋಟಿನಪ್ಪ ಅದು?
6 ಕೋಟಿ ವೆಚ್ಚದಲ್ಲಿ ಒಂದು ಒಳ್ಳೆ ಬಿಲ್ಡಿಂಗ್ ಆಗಿದೆ. ಅಂದ್ರೆ ಇಡೀ ರಾಜ್ಯದಲ್ಲೇ ಕೆಲವೇ ಕೆಲವು ಬ್ಯಾಂಕ್ಗಳಲ್ಲಿ ಚಿಕ್ಕಬಳ್ಳಾಪುರ ಭೂ ಅಭಿವೃದ್ಧಿ ಬ್ಯಾಂಕು ಒಂದು ಈ ರೀತಿ ನಡ್ಕೊಂಡು ಹೋಗಿದೆ, ಪ್ರಜಾಪ್ರಭುತ್ವದ ರೀತಿಯಲ್ಲಿ ನಡೀತಾ ಇದೆ. ಇದರಿಂದ ಇನ್ನೂ ಒಂದು ಹುನ್ನಾರ ಆಗಿತ್ತು, ಅದನ್ನು ಕೂಡ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಬೇಕಾಗ್ತದೆ. ಈಗೇನಾಗಿದೆ, ಜನರಲ್ ಬಾಡಿಯಲ್ಲಿ ಒಂದು ಅಧಿಕಾರ ಇದೆ, ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡಬೇಕಾದ್ರೆ GBM ಅಲ್ಲಿ ಅವ್ರಿಗೆ ಅಧಿಕಾರ ಇದೆ. ಯಾರು ಸಾಮಾನ್ಯ ಸದಸ್ಯರು ಬಂದಿರ್ತಾರೆ ಅದರಲ್ಲಿ ಮೆಜಾರಿಟಿ ಮೇಲೆ ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡ್ತಾರೆ. ಆ ರೀತಿ ಮಾಡಿಕೊಟ್ಟಂತ ಕ್ಷೇತ್ರಗಳ ಪುನರ್ವಿಂಗಡಣೆಯನ್ನ ಇದೇ ಡೆಪ್ಯೂಟಿ ರಿಜಿಸ್ಟ್ರಾರ್ಗೆ ಒತ್ತಡ ತಂದು ಅದನ್ನ ಸುಮಾರು 3-4 ತಿಂಗಳ ಕಾಲ ಪೆಂಡಿಂಗ್ ಇಟ್ಬಿಟ್ರು. ಅಲ್ಲ, ಹಿನ್ನೆಲೆ ಹೇಳ್ತಾ ಇದ್ದೀನಿ, ಇವ್ರು ಯಾವ ರೀತಿ ರಾಜಕೀಯ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅಂತ. ಪೆಂಡಿಂಗ್ ಇಟ್ಬಿಟ್ಟು ನಮ್ಮ ಕೆಲವು ಕಾಂಗ್ರೆಸ್ ಮುಖಂಡರು, ಎಲ್ಲರೂ ಅಲ್ಲ, ಕೆಲವು ಕಾಂಗ್ರೆಸ್ ಮುಖಂಡರುಗಳು ನಮ್ಮ ಅಧ್ಯಕ್ಷರನ್ನ ತಪ್ಪುದಾರಿಗೆ ಎಳೆದು, ತಪ್ಪುದಾರಿಗೆ ಅಂದ್ರೆ ನಾವು ಮಾಡಿಸ್ಕೊಡ್ತೀವಿ ನಿಮ್ಗೆ ಯಾಕೆ ಈ ರೀತಿ ಈ ರೀತಿ ಮಾಡಿ ಚೇಂಜ್ ಮಾಡಿ ಅಂತ 2-3 ಕ್ಷೇತ್ರಗಳನ್ನ ಚೇಂಜ್ ಮಾಡಿಸ್ಬಿಟ್ಟು ಅದನ್ನ ಅಪ್ರೂವಲ್ ಮಾಡಿ ಅದೇ ಜನ ಹೋಗಿ ಜಾಯಿಂಟ್ ರಿಜಿಸ್ಟ್ರಾರ್ ಕೋರ್ಟಲ್ಲಿ ಸ್ಟೇ ತಂದ್ರು. ಇದು ಇತಿಹಾಸ. ಆದರೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ನಾವು ಪ್ರಶ್ನೆ ಮಾಡಲಾಗಿ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಒಂದು ಒಳ್ಳೆ ತೀರ್ಪನ್ನು ಕೊಟ್ಟರು. ಈಗ ನೀವು ಮಾಡಿರ್ತಕ್ಕಂಥದ್ದು ಬೇಡ, ಇವ್ರು ಮಾಡ್ತಕ್ಕಂಥದ್ದು ಈಗ ಹೊಸದಾಗಿ ಏನು ಡೆಪ್ಯೂಟಿ ರಿಜಿಸ್ಟ್ರಾರ್ ತಿದ್ದಿ ಮಾಡಿದ್ದಾರೆ ಅಂತ ಏನು ಹಾಕಿದ್ರೆ ಅದು ಬೇಡ, ಹಿಂದೆ ಯಾವ ರೀತಿ ಇತ್ತೋ ಅದೇ ಇದು ಮೀಸಲಾತಿ ಪ್ರಕಾರ ಚುನಾವಣೆ ನಡೀಲಿ ಅಂತ ಆದೇಶ ಮಾಡಿದ್ರು. ಅದ್ರ ಪ್ರಕಾರ ನಾವು ಹೋಗಿದ್ದೀವಿ, ಅವರು ಕಾಂಟೆಸ್ಟ್ ಮಾಡಿದ್ರು. ಇವತ್ತು ನಾವು 11 ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರು ಮತ್ತು ನಿರ್ದೇಶಕರು ಮತ್ತು ಜನತಾದಳದ ಜಾತ್ಯತೀತದ ಅಧ್ಯಕ್ಷರಾದಂಥ ಮುನಿಯಪ್ಪನವರು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ನಮಗೆ ಗೊತ್ತಾಗಿದ್ದು ನಿನ್ನೆ ತಾನೇ ಈ ವಿಷಯ ಗೊತ್ತಾಯಿತು. ಏನಪ್ಪ ಇದು, ಚುನಾವಣೆ 12ನೇ ತಾರೀಕಿಗೆ ರಿಟರ್ನಿಂಗ್ ಆಫೀಸರು ಅವರು ಎಲ್ರಿಗೂ ಕೂಡ ನೋಟಿಸನ್ನು ಸರ್ವ್ ಮಾಡಿದರು. ಅದರಲ್ಲೂ ಕೂಡ ನಮ್ಮ ಇವರು ಯಾರು ಎಲ್ಲ ನಿರ್ದೇಶಕರುಗಳು ಕೂಡ 12 ಜನ ನಿರ್ದೇಶಕರು, ಒಬ್ಬ ನಾಮನಿರ್ದೇಶಕರು, ಎಲ್ರಿಗೂ ಕೂಡ ರಿಜಿಸ್ಟರ್ ಪೋಸ್ಟೇ ಕಳಿಸಿದ್ದಾರೆ. ಅದಕ್ಕಿರ್ತಕ್ಕಂಥ ದಾಖಲೆಗಳು ಇದರಲ್ಲಿದೆ. ಜೊತೆಗೆ ಮುದ್ದಾಂ ಕೂಡ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. 12ನೇ ತಾರೀಕು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಕಿದ್ದಾರೆ. ಎಷ್ಟೊತ್ತಿಗೆ ನಾಮಿನೇಷನ್ ಹಾಕಬೇಕು, ಎಷ್ಟೊತ್ತಿಗೆ ವಿತ್ಡ್ರಾ ಮಾಡಬೇಕು, ಇದು ಸ್ಕ್ರೂಟ್ನಿ ಆಗ್ತದೆ, ಎಷ್ಟೊತ್ತಿಗೆ ವಿತ್ಡ್ರಾ ಆಗ್ತದೆ, ಅದಾದಮೇಲೆ ಸಭೆ ಎಷ್ಟೊತ್ತಿಗೆ ಅಂತೇಳಿ ಕ್ಲೀನಾಗಿ ಎಲ್ಲ ಕೂಡ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಕಿದ್ದಾರೆ. ನಾವು ಸಲೀಸಾಗಿ ಚುನಾವಣೆ ನಡೀತದೆ ಅಂತ ಆ ತಯಾರಿಯಲ್ಲಿ ನಾವು ಇದ್ವಿ. ಕಾರಣ ಏನಂದರೆ, ಈಗ 12 ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ 12ರಲ್ಲಿ 11 ಜನ ನಾವೇ ಗೆದ್ದಿದ್ವಿ. ಇನ್ನೊಂದು ಈಗಾಗಲೇ ಮುನಿಯಪ್ಪನವ್ರು ಹೇಳ್ದಂಗೆ ನಮ್ಮ ಒಬ್ಬ ಅಭ್ಯರ್ಥಿನ ಹೈಜಾಕ್ ಮಾಡಿ ಅಲ್ಲಿ ಹೋಗಿ ಡಾಕ್ಟರ್ MC Sudhakar ಹತ್ರ ಹೂನಾರ ಹಾಕಿಸಿ, ಯಾರು ಇಲ್ಲಿ ನಮ್ಮ ಹಿರಿಯ ನಾಯಕರಾದಂಥ ರಮೇಶ್ ಅವ್ರ ಮಿಸಸ್ನ ಅಲ್ಲಿ ಕ್ಯಾಂಡಿಡೇಟ್ ಮಾಡಿದ್ರು, ಅವ್ರು ವಿತ್ಡ್ರಾ ಮಾಡಿಸಿ ಇವ್ರು ನಮ್ಮ ಕ್ಯಾಂಡಿಡೇಟು ಅಂತ ಡಿಕ್ಲೇರ್ ಮಾಡಿಕೊಂಡ್ರು. ಇದು ಕೂಡ ಒಂದು ಯಾವುದೇ ರಾಜಕೀಯದ ಒಂಥರ, ನಾವು ಆ ಭಾಷೆ ಮಾತಾಡಬಾರ್ದು. ಯಾರೋ ಮಗು ನಮ್ದಾದ್ರೆ ಇಲ್ಲ ನನ್ನ ಮಗು ಅಂತೇಳಿ ಅಲ್ಲಿ ಹೋಗಿ ಅವರು ತಗೊಂಡಿದ್ದಾರೆ. ಇರಲಿ, ಅದ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ.
ಇನ್ನು ಉಳಿಕೆ 11 ಜನ ನಾವೇ ಇದ್ದೀವಿ. ಈಗ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಸೀಟ್ ಇರ್ಬೋದು ಅಥವಾ ಚುನಾವಣೆಯಲ್ಲಿ ಗೆದ್ದಂಥ ಸೀಟ್ಗಳಿರ್ಬೋದು, ಎಲ್ಲ ನಾವೇ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸಹಕಾರಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಬಹಳ ಮುಖ್ಯ. ಈಗ ನಾವು ಪ್ರತಿ ವರ್ಷ ಸಹಕಾರಿ ಸಪ್ತಾಹ ಮಾಡ್ತೀವಿ. ಸಹಕಾರಿ ಸಪ್ತಾಹದಲ್ಲಿ ಅದೇ ಹೇಳೋದು, ಒಂದು ನಾಯಕತ್ವ, ಆಮೇಲೆ ಸಹಕಾರಿ ಕ್ಷೇತ್ರದಲ್ಲಿ ಯಾವ ರೀತಿ ಪ್ರಜಾಪ್ರಭುತ್ವನ ನಾವು ಅಳವಡಿಸ್ಕೋಬೇಕು ಅನ್ನೋದನ್ನ ಆ ಸಹಕಾರಿ ಸಪ್ತಾಹದ ದಿನ ಎಲ್ರಿಗೂ ಕೂಡ ಬೋಧನೆ ಮಾಡ್ತಾರೆ. ಆದರೆ ಇಲ್ಲಿರ್ತಕ್ಕಂಥ ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ಮುಖಂಡರುಗಳು ಇವತ್ತು ಸಬ್ ರಿಜಿಸ್ಟ್ರಾರ್ ಕೋರ್ಟಲ್ಲಿ ಅಲ್ಲ, ಡೆಪ್ಯೂಟಿ ರಿಜಿಸ್ಟ್ರಾರ್ ಕೋರ್ಟಲ್ಲಿ ಒಂದು ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ. ಒಂದು ಆಯಿತು, ನಂದಿ ಕ್ಷೇತ್ರದಲ್ಲಿ ಏನು ನಮಗೆ ಹೈಕೋರ್ಟು ಯಾರಿಗೆ ಮತ ಇರಲಿಲ್ಲ, ನಿಜವಾಗ್ಲೂ ಕೂಡ ಅವ್ರ ಮತದಾರರಿಗೆ ಅರ್ಹರಾಗಿರ್ತಕ್ಕಂಥವ್ರಿಗೆ ಅನರ್ಹತೆ ಮಾಡಿದ್ರು, ಅವ್ರಿಗೆ ನೋಟಿಸ್ ಕೊಡಿದ್ರು, ಅನರ್ಹ ಮಾಡಿದ್ರು. ಅದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಹೈಕೋರ್ಟು ಆ ಒಂದು 10 ಜನಕ್ಕೆ ಏನು ಮತದಾನದ ಹಕ್ಕನ್ನು ಕೊಟ್ಟು ಅದನ್ನು ಸಪ್ರೇಟ್ ಬ್ಯಾಲೆಟ್ ಬಾಕ್ಸಲ್ಲಿಟ್ಟು, ಉಳಿಕೆ 85 ಜನ ಇನ್ನೊಂದು ಸಪ್ರೇಟ್ ಬ್ಯಾಲೆಟ್ ಬಾಕ್ಸಲ್ಲಿಟ್ಟು ಅದು ಚುನಾವಣೆ ನ್ಯಾಯಯುತವಾಗಿ ನಡೀತು. ಸೊ ಅದರಲ್ಲಿ ಎಣಿಕೆನೂ ಆಯಿತು. ಎಣಿಕೆಗೂ ಮತ್ತೆ ಕೋರ್ಟ್ ಆದೇಶ ಮಾಡಿದ್ರು, ಎರಡೂ ಬಾಕ್ಸ್ಗಳನ್ನು ಎಣಿಕೆ ಮಾಡಿ ರಿಸಲ್ಟ್ ಅನೌನ್ಸ್ ಮಾಡಿ ಅಂತ. ಸೊ ಅಲ್ಲಿಗೆ ನಮ್ಮ ಉಚ್ಚ ನ್ಯಾಯಾಲಯ ಇವತ್ತು ಒಪ್ಕೊಂಡಿದೆ, ಏನು 85 ಮತ್ತು 10 ಜನ ಮತದಾರರನ್ನ ಎಣಿಕೆ ಮಾಡಿ ಅದರಲ್ಲಿ ಯಾರಿಗೆ ಜಾಸ್ತಿ ಬಂದಿರ್ತದೆ ಅವ್ರನ್ನ ಡೈರೆಕ್ಟರ್ ಆಗಿ ಈಗಾಗಲೇ ರಿಟರ್ನಿಂಗ್ ಆಫೀಸರ್ ಅವರಿಗೆ ಒಂದು ಪತ್ರನೂ ಕೊಟ್ಟಿದ್ದಾರೆ, ಇವರು ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ. ಸೊ ಇದು ಲೀಗಲೈಸ್ ಆಗಿದೆ, ಕಾನೂನುಬದ್ಧವಾಗಿ ಅವರು ಡೈರೆಕ್ಟರ್ ಆಗಿದ್ದಾರೆ. ಸೊ ಈಗ ಏನು ಮಾಡಿದ್ದಾರೆ, ಅದಕ್ಕೆ ಆ ಕೋರ್ಟಲ್ಲಿ ಇನ್ನೂ ಒಂದು ಲಿಬರ್ಟಿ ಕೊಟ್ಟಿದ್ದಾರೆ. ಇದನ್ನ ನೀವು ಸೆಕ್ಷನ್ 70ಯಲ್ಲಿ ಸಹಕಾರಿ ಒಂದು ಇಲಾಖೆಯಲ್ಲಿ ನೀವು ಪ್ರಶ್ನೆ ಮಾಡ್ಬೋದು. ಸೊ ಅದಕ್ಕೆ ಅವ್ರಿಗೆ ಲಿಬರ್ಟಿ ಇದೆ, ಅವ್ರು ಹೋಗಿದ್ದಾರೆ. ಅದಕ್ಕೂ ಕೂಡ ಒಂದು ದೊಡ್ಡ ತಕರಾಲೆ ಮಾಡಿದ್ರು. ನಮ್ಮ ಬ್ಯಾಂಕ್ ಮ್ಯಾನೇಜರ್ ಏನೋ ಅವತ್ತು ಹುಷಾರಿಲ್ದಿರ ಪಾಪ ಉದ್ದಕ್ಕೂ ಕೋರ್ಟ್ಗಳಲ್ಲಿ ಓಡಾಡ್ಕೊಂಡು ಎಲೆಕ್ಷನ್ ಮಾಡಿ ಭಾಳ ಅವ್ರಿಗೇನೋ ಸ್ಟ್ರೈನ್ ಆಗಿ ಬೆಳಗ್ಗೆ ಏನೋ ಅವರಿಗೆ ಲೂಸ್ ಮೋಷನ್ಸ್ ಆಗಿತ್ತಂತೆ, ಪಾಪ ರಜಾ ಹಾಕ್ಕೊಂಡವ್ರು. ರಜಾ ಹಾಕ್ಕೊಂಡಿದ್ರೆ ಅವತ್ತು ಬಂದು ದೊಡ್ಡ ರಾದ್ಧಾಂತನೆ ಮಾಡಿದ್ರು. ಮೀಡಿಯಾವ್ರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ನಮಗೆ ದಾಖಲೆಗಳು ಕೊಡ್ದಿರೋ ಅವರು ಮರೆಮಾಚ್ತಾ ಇದ್ದಾರೆ, ಅದು ಇದು ಅಂತ. ನಮಗೇನು ಅವಶ್ಯಕತೆನೇ ಇಲ್ಲ. ಯಾಕೆಂದರೆ ಅಕಸ್ಮಾತು ಅದು ಇದರಲ್ಲಿ ನ್ಯಾಯಾಲಯದಲ್ಲಿ ಆತನೇ ಡೈರೆಕ್ಟ್ರು ಅಂತ ಅನೌನ್ಸ್ ಆದರೂ ಕೂಡ ನಮ್ಮಲ್ಲಿ ಅದು 10 ಜನ ನಾವಿದ್ದೀವಿ. ಅದೊಂದು ಹೋದರೂ ಕೂಡ 10 ಜನ ನಾವಿದ್ದೀವಿ. ಅವ್ರು ಯಾವುದೇ ಕಾರಣಕ್ಕೂ ಇಲ್ಲಿ ಅಧ್ಯಕ್ಷ ಯಾವುದೇ ಪದಾಧಿಕಾರಿಗಳಾಗ್ಲಿಕ್ಕೆ ಅವಕಾಶನೇ ಇಲ್ಲ. ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು. ಆಗ್ತಕ್ಕಂಥವ್ರು NDA ಅಭ್ಯರ್ಥಿಗಳು. ಯಾರು? BJP ಮತ್ತು JDSನವ್ರು ಏನು ಇವತ್ತು ನಾವು ಒಟ್ಟಿಗೆ ಸೇರಿ ಚುನಾವಣೆ ಮಾಡಿದ್ದೀವಿ, ನಮ್ಮಲ್ಲೇ ಒಬ್ಬರು ಅಧ್ಯಕ್ಷರು ಉಪಾಧ್ಯಕ್ಷರಾಗ್ತಾರೆ. ಅದಾಗಬಾರ್ದು ಅಂತೇಳಿ ಇವತ್ತು ಕುತಂತ್ರ ಮಾಡಿ ಇವತ್ತು ಆ ಅಧಿಕಾರಿ ಮೇಲೆ ಒತ್ತಡ ತಂದು ಸ್ಟೇ ಕೊಡಿಸ್ಲಿಕ್ಕೆ ಹೊರಟಿದ್ದಾರೆ ಅಂತ ಒಂದು ಮಾಹಿತಿ. ಅದಕ್ಕೆ ಇವತ್ತು ನಾವು ತಕ್ಕಂಥ ಶಾಸಕರು ಇರ್ಬೋದು, ಯಾವುದು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಆಯ್ಕೆ ಆಗಿದೆ ಆ ಬ್ಯಾಂಕಿಗೆ ಆಡಳಿತ ಮಾಡಲಿಕ್ಕೆ ದಯವಿಟ್ಟು ಅವಕಾಶ ಕೊಡಿ. ಅದು ತಪ್ಪು ಏನಾದರೂ ಒತ್ತಡ ತಂದು ಡೆಪ್ಯೂಟಿ ರಿಜಿಸ್ಟ್ರಾರ್ ಕಡೆಗೆ ನೀವು ಏನು ಕೇಸ್ ಹಾಕಿದ್ದೀವಿ ಅವ್ರ ಕಡೆಯಿಂದ ಏನಾದರೂ ಈ ಚುನಾವಣೆಗೆ ತಡೆ ಮಾಡಿದ್ರೆ ಖಂಡಿತ ಇದು ದೊಡ್ಡ ಒಂದು ಹೋರಾಟ ಮಾಡಬೇಕಾಗ್ತದೆ. ಸಹಕಾರಿ ಕ್ಷೇತ್ರದ ಎಲ್ಲ ರೈತರನ್ನು ಸೇರಿಸ್ಕೊಂಡು, ಸಹಕಾರಿ ಸಂಘಗಳೆಲ್ಲರ ಸಹಕಾರಿ ಧುರೀಣರನ್ನು ಸೇರಿಸ್ಕೊಂಡು ನಾವು ಇದಕ್ಕೆ ದೊಡ್ಡ ಹೋರಾಟವನ್ನು ರೂಪಿಸ್ತೀವಿ. ದಯವಿಟ್ಟು ಅದು ಮಾಡೋದು ಬೇಡ, ಚುನಾವಣೆ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಇವತ್ತು ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅವಕಾಶ ಇದೆಯಾ ಸರ್ ಸ್ಟೇ ಮಾಡಕ್ಕೆ?
ಅಲ್ಲ, ಈಗ ಒಂದು ಅಲ್ಲಿ ದಾವೆ ಹೂಡಿದ್ದಾರೆ ಅಂದ್ರೆ ಉದ್ದೇಶ ಅದೇ ಇರ್ತದಲ್ವಾ? ದಾವೆ ಹೂಡಿದ್ದಾರೆ ಈ ಚುನಾವಣೆ ತಡೆ ಮಾಡಬೇಕು ಅಂತ.
ಏನು ಅವ್ರ ತಕರಾರು ಏನು?
ತಕರಾರು ಏನಿಲ್ಲ, ತಕರಾರು ಅವ್ರದ್ದು.
ಏನು?
ನಂದಿ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಅಭ್ಯರ್ಥಿ ಅದ್ಯಾವ್ದು 10 ಮತಗಳು ಕೋರ್ಟಿಂದ ಬಂದಿರತಕ್ಕಂಥದ್ರಲ್ಲಿ ಗೆದ್ದಿದ್ದಾರೆ, ಅದಕ್ಕೆ ಅವಕಾಶ ಇಲ್ಲ, ಅದನ್ನ ಚಾಲೆಂಜ್ ಮಾಡಿದ್ರೆ ಒಪ್ಕೊಂಡೆ, ಆಯ್ತು, ಅದನ್ನ ಮಾಡ್ಕೊಳ್ಳಿ, ಕಾನೂನು ರೀತಿ ಏನಾಗ್ತದೋ ಮುಂದೆ ನಾವು ಅದನ್ನ ಕೂಡ ಒಪ್ಕೊಂತೀವಿ, ಕಾನೂನಿಗೆ ಯಾರು ದೊಡ್ಡವರಲ್ಲ. ಆದ್ರೆ ಅದನ್ನು ಬಿಟ್ಟು ಪ್ರೆಸಿಡೆಂಟ್ ಎಲೆಕ್ಷನ್ಗೆ ಸ್ಟೇ ಕೊಡಬೇಕು ಅಂತ ಕೇಳಿದೆ, ಅದು ತಪ್ಪು. ಸಾಧ್ಯ ಇಲ್ಲ. ಒಂದು ತಮ್ಮ ಗಮನಕ್ಕೆ ತರೋದು, ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಇದೆ, ನಮ್ಗೆ ಅದೊಂದು ರಕ್ಷಣೆ ಇದೆ. ಎಲ್ಲಾ ಮೀರಿ ಡೆಪ್ಯೂಟಿ ರಿಜಿಸ್ಟ್ರಾರ್ ಏನಾದರೂ ಅದಕ್ಕೆ ಸ್ಟೇ ಕೊಟ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಉಲ್ಲಂಘನೆ ಮಾಡಿದ್ದಾರೆ ಅಂತ ಅವ್ರ ಮೇಲೆ ನಾವು ಒಂದು ದಾವೆ ಹಾಕ್ತೀವಿ ಹೈಕೋರ್ಟಲ್ಲಿ. ಅವತ್ತು ಅವರು ಅಲ್ಲಿ ನಿಂತ್ಕೊಂಡು ಅದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ. ಅದರಾಗಿ ಎಚ್ಚರಿಕೆಯಿಂದ ಇದನ್ನ ಯಾವ ರೀತಿ ಅವ್ರು ಮೊಕದ್ದಮೆ ಹಾಕಿದ್ದಾರೆ, ಅದಕ್ಕೆ ಯಾವ ರೀತಿ ನೀವು ತೀರ್ಪು ಕೊಡ್ತೀರೋ ಅದರ ಮೇಲೆ ಇದು ಡಿಪೆಂಡ್ ಆಗ್ತದೆ. ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಇದೆ, ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆದ್ಮೇಲೆ ಯಾವುದೇ ಸಂಘ ಸಂಸ್ಥೆಗಳ ಚುನಾವಣೆಗೆ ಯಾವುದೇ ಕಾರಣಕ್ಕೂ ತಡೆ ಮಾಡಬಾರ್ದು ಅಂತ ಕಾನೂನಲ್ಲಿ ಹೇಳ್ತದೆ. ಆ ಕಾನೂನು ಉಲ್ಲಂಘನೆ ಮಾಡಿ ಏನಾದರೂ ಅಧಿಕಾರಿ ಏನಾದರೂ ಮಾಡಿದ್ರೆ ಅದರ ಒಂದು ಇದನ್ನ ಕಾನ್ಸಿಕ್ವೆನ್ಸಸ್ ಅವರೇ ಫೇಸ್ ಮಾಡ್ತಾರೆ.
ಇದುವರೆಗೂ ಇನ್ನೂ ತಡೆಯಾಜ್ಞೆ ಕೊಟ್ಟಿಲ್ಲ.
ಇನ್ನ ಕೊಟ್ಟಿಲ್ಲ.
ಇನ್ನ ಕೊಟ್ಟು
ಮೊದಲನೇದಾಗಿ ನಿಮ್ಮ ಮುಖಾಂತರ ಒಂದು ಸಂದೇಶ ಕಳ್ಸೋಣ ಅಂತ ಅಷ್ಟೇ.
ಎಚ್ಚರಿಕೆ. ಇವತ್ತು ಸರ್ ಕನ್ಫ್ಯೂಸ್ ಮಾಡ್ಕೊಂಡ್ಬೇಡಿ.
11 ಜನ
ನಾರಾಯಣ ಸ್ವಾಮಿ, ಆನಂದ ಮೂರ್ತಿ, ನಾರಾಯಣ ಸ್ವಾಮಿ ಅವ್ರ ಮಿಸ್ಸಸ್ಸು, ರಾಮಪ್ಪ, ನಮ್ಮ ಮಂಜಣ್ಣ, ಇವರು ಅಲ್ಲಿ, ಇಲ್ಲಿ ಮ್ಯಾಲಿಂದ ನಾವು GR Narayana Swamy, Ramasamanna, Prasad,
11 ಜನ ಇದ್ದಾರಪ್ಪ.
11 ಜನ ಹಾಜರು.
Muniyappa, ನಮ್ಮ ಚದ್ಲಪುರ್ ಚಂದ್ರಶೇಖರ್.
ಎರಡಿಗೆ ಮೂಲ ಮಾರ್ಕೆಟ್ಗಾಗಿ ಅವರು ಮಂಜೂರು ಮಾಡಿಸಿದ್ದಾರೆ ಅಂತ ಸುದ್ದಿ ಇದೆ. ಆ 20 ಎಕರೆನ ಪ್ರೈವೇಟ್ನವ್ರಿಗೆ ಲೀಸಿಗೆ ಕೊಡ್ತಾರೆ, ಇಷ್ಟು ವರ್ಷ ಎಷ್ಟೋ ವರ್ಷ ಅಂತ. ಅದು ಇವತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ನಮ್ಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಇವತ್ತು 10 ಕೋಟಿ ಕಡಿಮೆ ಇಲ್ಲ ಒಂದು ಎಕರೆ. ಎಲ್ಲಿ ನಮ್ಮ ನಂದಿ ಕ್ರಾಸ್ ಇರ್ತಕ್ಕಂಥ ಜಮೀನು 20 ಎಕರೆ ಅಂದ್ರೆ 200 ಕೋಟಿ ಆಗ್ತದೆ. ಅದಕ್ಕೆ ಅವರು ಬಂಡವಾಳ ಹಾಕ್ತಾರೆ. ಬಂಡವಾಳ ಹಾಕ್ಬಿಟ್ಟು ಅದಲ್ಲಿ ಇವ್ರನ್ನ ರೈತರನ್ನು ಕೂಡ ಶೋಷಣೆ ಮಾಡ್ತಾರೆ, ಅದೇ ರೀತಿ ವ್ಯಾಪಾರಸ್ಥರನ್ನು ಕೂಡ ಶೋಷಣೆ ಮಾಡ್ತಾರೆ. ಅದು ರೈತರಿಗೆ ಯಾವುದೇ ರೀತಿಯ ಅನುಕೂಲ ಆಗೋದಿಲ್ಲ. ನಾನು ಹೇಳ್ತಕ್ಕಂಥದ್ದು, ನಾನು ಈಗಾಗಲೇ ಮನವಿ ಮಾಡಿದ್ದೀನಿ, ಸರ್ಕಾರನೇ ಇದ್ರ ಬಗ್ಗೆ ಚಿಂತನೆ ಮಾಡಿ ಸರ್ಕಾರ ಮಾರ್ಕೆಟ್ ಮಾಡಿದಾಗ ಇವತ್ತು APMC ಮಾಡಿಕೊಟ್ರು. APMC ಮಾರ್ಕೆಟಲ್ಲಿ ರೈತರಿಗೆ ಒಳ್ಳೆ ಅನುಕೂಲ ಆಗ್ತಾ ಇತ್ತು. ಇವತ್ತು ಯಾವುದೋ ಒಂದು ಬೇರೆ ಜಾಗದಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಕೂಡ ರೈತರಿಗೆ ಯಾವುದೇ ರೀತಿ ಶೋಷಣೆ ಆಗ್ತಾ ಇಲ್ಲ. ಆದರೆ ಈಗ ಇವ್ರು ಮಾಡಿದ್ರೆ ಪ್ರೈವೇಟ್ನವ್ರಿಗೆ ಅನುಕೂಲ ಮಾಡಿಕೊಟ್ಟಂಗೆ ಆಗ್ತದೆ. ದಯವಿಟ್ಟು ಅದು ಬೇಡ.
ಟೋಲಲ್ಲಿ ವಸೂಲು ಮಾಡ್ತೀವಿ.
ಅದು ಬೇಡ. ಸರ್ಕಾರನೇ ಯಾವ ಲೆಕ್ಕನೂ ಇಲ್ಲ. 50ರಿಂದ 100 ಕೋಟಿ ಖರ್ಚು ಮಾಡೋದು ಈ ಸರ್ಕಾರಕ್ಕೆ ಯಾವುದೇ ಲೆಕ್ಕ ಇಲ್ಲ. ಸಾವಿರಾರು ಕೋಟಿ ಇವತ್ತು 4 ಲಕ್ಷ 40 ಎಷ್ಟು 4 ಲಕ್ಷ ಕೋಟಿ ಬಡ್ಜೆಟ್, 4 ಲಕ್ಷ ಕೋಟಿ ಬಡ್ಜೆಟಲ್ಲಿ 50 ಕೋಟಿ ಯಾವುದೇ ಕಾರಣಕ್ಕೂ ಯಾವುದೇ ಲೆಕ್ಕ ಇಲ್ಲ. ಇನ್ನೊಂದು, ಈಗ ಚಿಂತಾಮಣಿಗೆ ಒಂದು ಇಂಜಿನಿಯರಿಂಗ್ ಕಾಲೇಜ್, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಕೊಟ್ಟಿದ್ದಾರೆ, ನಾವು ಸ್ವಾಗತ ಮಾಡ್ತೀವಿ. ಈ ಜಿಲ್ಲೆಯಲ್ಲಿ ಯಾವುದು ಕೂಡ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇರಲಿಲ್ಲ, ಕೊಟ್ಟಿದ್ದಾರೆ ಒಂದು, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಇಲ್ಲಿ ಮೆಡಿಕಲ್ ಕಾಲೇಜನ್ನು ಡಾಕ್ಟರ್ ಸುಧಾಕರ್ ಅವರು ಮಾಡಿಸಿದ್ರು. ಸುಮಾರು 700-800 ಕೋಟಿ ಪ್ರಾಜೆಕ್ಟ್ ಅದು. ಅದು ಇದುವರೆಗೂ ಕೂಡ ಸುಸಜ್ಜಿತವಾದಂಥ ಮೆಡಿಕಲ್ ಕಾಲೇಜ್ ಆಗಲೇ ಇಲ್ಲ. ಅದಕ್ಕೆ ಈ ಬಡ್ಜೆಟಲ್ಲಿ ಯಾವುದೇ ರೀತಿ ಹಣ ಕೊಟ್ಟಿಲ್ಲ. ಈಗ ಚಿಂತಾಮಣಿಗೆ ಮಾಡ್ಕೊಂಡಿದ್ದಾರೆ, ನಾವು ಸ್ವಾಗತ ಮಾಡ್ತೀವಿ ಅದನ್ನು. ಈ ಜಿಲ್ಲೆ, ಈ ತಾಲೂಕು ದೊಡ್ಡ ತಾಲೂಕು, ಇಲ್ಲಿ ಮೆಡಿಕಲ್ ಕಾಲೇಜ್ ಆಗಿದೆ. ಚಿಂತಾಮಣಿನೂ ಕೂಡ ಈ ಜಿಲ್ಲೆ ದೊಡ್ಡ ತಾಲೂಕು ಆಗಿರೋದ್ರಿಂದ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ನಮ್ದೇನು ಎರಡು ಮಾತಿಲ್ಲ.
ಹಾಸ್ಪಿಟಲ್ಗೆ ಅಮೌಂಟ್
ಹಾಗಾಗಿ ಮೆಡಿಕಲ್ ಕಾಲೇಜ್ಗೆ ಇನ್ನೂ ಮೂಲಭೂತ ಸೌಕರ್ಯಗಳು ಸಾಕಷ್ಟು ಮಾಡಬೇಕಾಗಿದೆ. ಅದಕ್ಕೆ ಯಾವುದೇ ರೀತಿಯ ಹಣ ಒದಗಿಸಿಕೊಟ್ಟಿಲ್ಲ ಒಂದು. ಎರಡನೇದು, ಮೂರನೇದು, ಈ ನಾವೆಲ್ಲ ಹೋರಾಟ ಮಾಡಿ ಇದಕ್ಕೆ ಯಾವುದು HN valley ನೀರನ್ನು ಈ ಜಿಲ್ಲೆಗೆ ತಂದಿದ್ರು, KC valley ಕೋಲಾರಕ್ಕೆ ತಂದರು. ಎರಡು ಹಂತದ ಶುದ್ಧೀಕರಣ ಕಾರ್ಯ ಆಯಿತು ಅವಾಗ. ಆದರೆ ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು ಅಂತೇಳಿ ಕಳೆದ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಇವರೆಲ್ಲ ಅದನ್ನು ಒತ್ತಾಯಪೂರ್ವಕವಾಗಿ 500 ಕೋಟಿ ರೂಪಾಯಿ ಆಗ್ತದೆ, ಅದು ಸರ್ಕಾರಕ್ಕೆ ಯಾವುದೇ ದೊಡ್ಡ ಖರ್ಚಲ್ಲ ಅಂತೇಳಿ 500 ಕೋಟಿ ತೆಗೆದಿಡೋದಕ್ಕೆಲ್ಲ ತಯಾರಿಯಾಗಿತ್ತು. ಅಷ್ಟರಲ್ಲಿ ಚುನಾವಣೆ ಆಯಿತು, ಅದು ಅಷ್ಟಕ್ಕೆ ನಿಂತಿದೆ. ಆದರೆ ಈ ಬಡ್ಜೆಟಲ್ಲಿ ಅದ್ರ ಬಗ್ಗೆ ಎಲ್ಲಿ ಪ್ರಸ್ತಾಪ ಆಗಿಲ್ಲ. ಯಾಕೆಂದರೆ ಆ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಮೂರನೇ ಹಂತ ಶುದ್ಧೀಕರಣ ಆದರೆ ಅಲ್ಲಿಗೆ ಯಾರು ಕೂಡ ಅದ್ರ ಬಗ್ಗೆ ಚಕರ ಎತ್ತಂಗಿಲ್ಲ. ಯಾಕೆಂದರೆ ಈಗಾಗಲೇ ಕೆಲವು ಪತ್ರಿಕೆಗಳಲ್ಲಿ ನಾನು ನೋಡಿದ್ದೀನಿ, ಈ ನೀರಲ್ಲಿ ಬೆಳೆದಂಥ ತರಕಾರಿ ಆರೋಗ್ಯಕ್ಕೆ ಹಾನಿಕರ ಅಂತ ಬೇಕಾದಷ್ಟು ಆರ್ಟಿಕಲ್ಸ್ ನಾನು ಓದಿದ್ದೀನಿ. ನಿಜನಾ? ತಮಗೂ ಗೊತ್ತಿರ್ತದೆ, ಕೆಲವು ಆರ್ಟಿಕಲ್ಸ್ ಬರೆದಿದ್ದಾರೆ. ಅದಾಗೋದು ಬೇಡ ಅಂದರೆ ಮೂರನೇ ಹಂತದ ಶುದ್ಧೀಕರಣ ಆಗಲೇಬೇಕು. ಅದಕ್ಕೆ ನೀವು ಈ ಯಾವುದು ಸಪ್ಲಿಮೆಂಟ್ರಿ ಬಡ್ಜೆಟ್ ಅಂತ ಮಾಡ್ತಾರೆ, ಸಪ್ಲಿಮೆಂಟ್ರಿ ಬಡ್ಜೆಟಲ್ಲಾದರೂ ಕೂಡ ಅದಕ್ಕೆ ಹಣ ಕೊಡಬೇಕು ಅಂತ.
ಅವ್ರು ಹೇಳ್ತಿರೋದು ಅಂತರ್ಜಲ.
ಬೋರ್ವೆಲ್ಗೆ ಹೋಗ್ತದ ಇಲ್ವಾ?
ಬೆಳೆಗಳು ಬೆಳೆದಾಗ ಅದ್ರಲ್ಲಿ ಬಂದೇ ಬರುತ್ತಲ್ಲ.
ಬೆಳೆಗಳು ಬೆಳೆದಾಗ ಆ ನೀರು ಅದಕ್ಕೆ ಹಾಯಿಸ್ತಾರ ಇಲ್ಲ? ಅದರಲ್ಲಿ ಏನಾದರೂ ಈ ರೋಗ ಇದು ಲಕ್ಷಣಗಳೇನಾದ್ರು ಕಂಡಾಗ ಅದಕ್ಕೆ ತರಕಾರಿಗೆ ಹೋಗ್ತದ ಇಲ್ವಾ?
ಸರ್, ಬೋಸರಾಜ್ ಅವರೇ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ.
ಹಾ ಸರಿ, ಅಲ್ಲ ಅವ್ರು ಹೇಳಿದ್ದಾರೆ ಪತ್ರಿಕೆಗಳಲ್ಲಿ, ನಾನು ಆರ್ಟಿಕಲ್ಲೇ ಓದಿದ್ದೀನಿ ಸರ್.
ಅಲ್ಲ, ಅವ್ರು ಸುಳ್ಳು ಬರ್ದಿದ್ದಾರೆ ಅಂತ ಹೇಳ್ತಾರೆ ಅವರು.
ಬಿಡ್ರಿ, ಅಲ್ಲಿಗೇನು ಪತ್ರಿಕೆಗಳವರು ಇನ್ವೆಸ್ಟಿಗೇಷನ್ ಮಾಡಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಕೆಲವರು ವಿಜ್ಞಾನಿಗಳ ಹತ್ರ ತಗೊಂಡಿರ್ತಕ್ಕಂಥದ್ದು ಸುಳ್ಳು.
ಹೌದು.
ಇವರು ಬೋಸರಾಜ್ ಅವರು ಟೆಕ್ನಿಕಲಿ ಕ್ವಾಲಿಫೈಡ್ ಅವರು ಯಾಕೆ ಈ ಮಾತು ಹೇಳ್ತಾರೆ? ದುಡ್ಡು ಖರ್ಚು ಮಾಡಕ್ಕೆ ಹೋಗ್ತೀವಿ ಅಂದ್ರೆ ಈ ಮಾತು ಹೇಳ್ತಾರೆ ಅಷ್ಟೇ. ಒಂದು. ಇನ್ನ ಈ ಕೋಚಿಮುಲ್ ಬಗ್ಗೆ ಬಹಳಷ್ಟು ವಾದ ವಿವಾದಗಳು, ಏನೇನೋ ತಕರಾರುಗಳಾಗಿ ಚಿಮುಲ್ ಮಾಡಬೇಕು ಅಂತ ನಮ್ಮ ಸರ್ಕಾರದಲ್ಲಿ ಡಾಕ್ಟರ್ ಸುಧಾಕರ್ ಅವರು, ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಅದನ್ನ ಸಪರೇಟ್ ಮಾಡಿದಾಗ ಅದಕ್ಕೆ ಬೇಕಾದಷ್ಟು ರಾಜಕೀಯ ಇದನ್ನ ಬಣ್ಣ ಕಟ್ಟಿದ್ರು, ಇಲ್ಲ ಇವರು ಯಾರಿಗೋ ಅಧಿಕಾರ ಕೊಡೋದಕ್ಕೋಸ್ಕರ ಈಗೆಲ್ಲ ಮಾಡಿದ್ರು ಅಂತ. ಆದ್ರೆ ಇವತ್ತು ಈ ಚೀಮೂಲ್ನ ನೀವು ಸಪ್ರೇಟ್ ಮಾಡಿದಿರಿ, ಓಕೆ, ಒಪ್ಕೊಂಡೆ, ಸ್ವಾಗತ ಮಾಡಿದ್ ನಾನು ಅವತ್ತೇ. ಚೀಮೂಲನ್ನ ನೀವು ಸಪ್ರೇಟ್ ಮಾಡಿದ್ದಕ್ಕೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಅಂತ ಮಾಡಿದಿರಿ. ನಮ್ಮ ಬಹಳ ದಿನಗಳ ಹೋರಾಟ, ಕೊನೆಗೂ ಇದಕ್ಕೆ ರಾಜಕೀಯ ಬೆರೆಸೋದು ಬೇಡ, ನೀವು ಮಾಡಿದಿರಿ, ಇದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕೊಡಿ ಅನ್ನೋ ಮಾತನ್ನ ಅವತ್ತು ಹೇಳಿದ್ರು. ಅವತ್ತು ಅವ್ರು ಹೇಳ್ತಾ ಇದ್ದಿದ್ದು ಇಲ್ಲಿ ಪ್ಯಾಕಿಂಗ್ ಘಟಕ ಇಲ್ಲ, ಇವ್ರು ಮಾಡ್ತಾ ಇರೋದು ಅವೈಜ್ಞಾನಿಕ ಅಂತ ಹೇಳಿದ್ರು. ಆದ್ರೆ ಇದು ಈಗಾಗಲೇ 6 ತಿಂಗಳಾಯ್ತು ಸಪ್ರೇಟಾಗಿ 6 ತಿಂಗಳಾಗಿ ಇದುವರೆಗೂ ಕೂಡ ಇದಕ್ಕೆ ಪ್ಯಾಕಿಂಗ್ ಘಟಕ ಇಲ್ಲ. ಕೋ ಪ್ಯಾಕಿಂಗ್ ಮಾಡಿಸ್ತಾ ಇದೀರಿ, ಕೋಲಾರದಲ್ಲಿ ಕೋ ಪ್ಯಾಕಿಂಗ್ ಮಾಡ್ತೀರಿ, ಮದರಡಿಯಲ್ಲಿ ಕೋ ಪ್ಯಾಕಿಂಗ್ ಮಾಡ್ತಾ. ಅವತ್ತು ನಾವು ಅದನ್ನೇ ಹೇಳಿದ್ದು, ಆ ಸರ್ಕಾರದ ಆದೇಶದಲ್ಲಿ ಇದ್ದಿದ್ದು ಅವತ್ತು ಅದೇ, ಇವತ್ತು ನೀವು ಮಾಡಿದ್ದು ಅದೇ. ಅಂದ್ರೆ ಅವತ್ತು ನಾವು ಮಾಡಿದ್ದನ್ನ ಮತ್ತೆ ನೀವು ಇದಕ್ಕೆ ಹೊಸ ಒಂದು ಇದು ಕೊಟ್ಟಿದ್ದೀರಿ ಅಷ್ಟೇ. ಅವತ್ತು ಮಾಡಿದಿದ್ರೆ ಅವತ್ತು ಆ ಸರ್ಕಾರದಲ್ಲಿ ಖಂಡಿತ ಹೇಳ್ತೀನಿ, 10 ಎಕರೆ ಜಾಗ 50 ಕೋಟಿ ರೂಪಾಯಿ ದುಡ್ಡು ಕೊಡ್ಲಿಕ್ಕೆ ಬೊಮ್ಮಾಯಿಯವ್ರ ಸರ್ಕಾರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಒತ್ತಡ ತಂದಿದ್ರಿಂದ ಒಪ್ಕೊಂಡಿದ್ರು. ಆದ್ರೆ ಅವತ್ತು ನೀವು ಮಾಡಕ್ ಬಿಡ್ಲಿಲ್ಲ. ಇವತ್ತು ನೀವು ಮಾಡಿದಿರಿ, ಒಪ್ಕೊಂಡೆ. ಅದೇ 10 ಎಕರೆ ಜಾಗ ಕೊಟ್ಟು ಒಂದು 50 ಕೋಟಿ ದುಡ್ಡು ಕೊಟ್ಟು ನೀವು ದಯವಿಟ್ಟು ಈ ಒಂದು ಪ್ಯಾಕಿಂಗ್ ಘಟಕ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆ ಮಾಡಬಾರ್ದು? ಈಗ ಅವತ್ತು ಯಡಿಯೂರಪ್ಪನವರು 15 ಎಕರೆ ಜಾಗ ಕೊಡದೇ ಇದ್ರೆ ಇವತ್ತಲ್ಲಿ ಮೆಗಾ ಡೈರಿ ಬರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. 15 ಎಕರೆ ಜಾಗ ಉಚಿತವಾಗಿ ಕೊಟ್ಟರು, 10 ಕೋಟಿ ರೂಪಾಯಿ ಬಡ್ಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರು, 12 ಕೋಟಿ ನಾವು ಸೆಂಟ್ರಲ್ ಗೌರ್ಮೆಂಟ್ ಇಂದ ತಂದ್ವಿ. ನಿಮ್ಮ ಕೊಡುಗೆ ಏನು ಇವತ್ತು? ಅದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಅದಕ್ಕೆ ಒಂದು ಅನುವು ಮಾಡಿಕೊಡ್ಬೇಕು ಸಪ್ಲಿಮೆಂಟರಿ ಬಡ್ಜೆಟ್ ಅಲ್ಲಿ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.